ನಮಗೆ ಎಲ್ಲರಿಗೂ ತಿಳಿದ ಹಾಗೆ ಮೊನ್ನೆ ಒಂದು ವಾರದಿಂದ ಪೊಳಲಿ ಸೇತುವೆಯಲ್ಲಿ ಘನ ವಾಹನಗಳಿಗೆ ಈಗ ಅವಕಾಶ ಇಲ್ಲ. ಬಸ್ನ ವ್ಯವಸ್ಥೆ ಎಲ್ಲ ಪೊಳಲಿಯಿಂದ ಇದರಲ್ಲಿ ಅಡ್ಡೂರಿಗೆ ಹೋಗುವಂಥ ವ್ಯವಸ್ಥೆ ಇಲ್ಲ. ಅದರಿಂದಾಗಿ ಸಾರ್ವಜನಿಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ, ದೇವಸ್ಥಾನಕ್ಕೆ ಬರುವಂತಹ ಭಕ್ತಾಭಿಮಾನಿಗಳಿಗೆ ತುಂಬ ತೊಂದರೆ ಆಗಿದೆ. ಇದನ್ನು ಮನಗಂಡು ನಮ್ಮ ಸ್ಥಳೀಯ ಶಾಸಕರು ಶ್ರೀಯುತ ರಾಜೇಶ್ ನಾಯ್ಕರು ಅವರ ವೈಯಕ್ತಿಕ ನಿಧಿಯಿಂದ ಒಂದು ಟೆಂಪೋವನ್ನು ಖರೀದಿ ಮಾಡಿ ಅದನ್ನೀಗ ನಮಗೆ ಈ ಪೊಳಲಿಯ ನಮ್ಮ ಈ ಪರಿಸರಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದನ್ನು ಅಡ್ಡೂರಿನಿಂದ ಪೊಳಲಿ ತನಕ ಮಾತ್ರ, ಅಡ್ಡೂರಿನಲ್ಲಿ ಬಸ್ ಇಳಿಸ್ತಾರೆ. ಅಲ್ಲಿಂದ ಬಸ್ ಬಸ್ಸಲ್ಲಿ ಬರುವಂಥ ಭಕ್ ಭಕ್ತಾಭಿಮಾನಿಗಳು ಹಾಗೂ ವಿದ್ಯಾರ್ಥಿಗಳು ಪೊಳಲಿ ತನಕ ಬರಲಿಕ್ಕೆ, ಪೊಳಲಿಯಲ್ಲಿದ್ದವರನ್ನು ಅಲ್ಲಿ ಅಡ್ಡೂರಿಗೆ ಕರ್ಕೊಂಡು ಹೋಗಲಿಕ್ಕೆ ಇಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನಿಜವಾಗಿಯೂ ಒಂದು ಉತ್ತಮ ಮಾದರಿಯಾದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾಕೆಂತ ಹೇಳಿದರೆ ಸರ್ಕಾರದಿಂದ ಎಲ್ಲ ನಾವು ಕ ಆಗ್ತದಂತ ಹೇಳಲಿಕ್ಕಾಗೋದಿಲ್ಲ, ಜನರ ಸಹಕಾರ ಬೇಕು. ಆದರೆ ಶಾಸಕರು ಹಾಗೆ ಇದು ಈಗ ಅವರ ವೈಯಕ್ತಿಕವಾಗಿ ನಾವು ನಿನ್ನೆ ಬೆಳಿಗ್ಗೆ ಅವರ ಮನೆಗೆ ಹೋಗಿದ್ದು. ನಿನ್ನೆ ಬೆಳಿಗ್ಗೆ ಹೋದಾಗಲೇ ಅವರು ನಮಗೆ ಕೂಡಲೇ ಹೇಳಿದ್ದಾರೆ, ನೀವೊಂದು ಗಾಡಿ ಇದ್ದರೆ ನೋಡಿ ಪರ್ಚೇಸ್ ಮಾಡುವ ನಾವು ಅಂತ. ಕೂಡಲೇ ನಾವೊಂದು ಗಾಡಿ ನಮಗೆ ದೇವರದಲ್ಲಿ ಸಿಕ್ಕಿತು. ಕೂಡಲೇ ಅವರು ಅದಕ್ಕೆ ಪರ್ಚೇಸ್ ಮಾಡಿ ಇವತ್ತು ಈಗ ಇಲ್ಲಿ ಸಾರ್ವಜನಿಕರಿಗೆ ನಮಗೆ ಸದುಪಯೋಗಕ್ಕೆ ಒಂದು ಅವಕಾಶ ಮಾಡಿ ಇವತ್ತೀಗ ಅದನ್ನು ಗಾಡಿ ಪೂಜೆಯನ್ನು ಮಾಡಿ ಈಗ ಅದನ್ನು ನಾವು ಇನ್ನು ಮುಂದಿನ ಅದರ ಕಾರ್ಯನಿರ್ವಹಣೆಯನ್ನು ನಮ್ಮ ಪೊಳಲಿಯ ಎಸ್ ಆರ್ ಫ್ರೆಂಡ್ಸ್ನವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಎಸ್ ಆರ್ ಫ್ರೆಂಡ್ಸ್ನ ವತಿಯಿಂದ ಹಾಗೂ ಊರವರೆಲ್ಲರೂ, ನಾನು ಊರವರಲ್ಲಿ ಒಂದು ಮನವಿ ಮಾಡೋದು ಏನಂತ ಹೇಳಿದರೆ, ಸುಮ್ಮನೆ ಆಗಿ ಯಾರು ಸುಮ್ಮನೆ ಅದರಲ್ಲಿ ಕೂತ್ಕೊಂಡು ಹೆಚ್ಚಿಗೆ ಹೋಗೋದು ಬರೋದು ಮಾಡ್ತಾರೆ. ಯಾರಿಗೆ ಅಗತ್ಯ ಇದೆ ಅವರು ಅದರಲ್ಲಿ ಆದಷ್ಟು ಇರುವಂಗೆ ಇರುವ ಹಾಗೆ ಮಾಡಿ, ಪ್ರಾಯಸ್ಥರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ, ಇದರೊಂದು ಮಹಿಳೆಯರಿಗೆ ಆದಷ್ಟು ಇದರೊಂದು ಸದುಪಯೋಗ ಸಿಗುವಂಥ ಎಲ್ಲರೂ ಸಹಕಾರ ಮಾಡಬೇಕಂತ ಹೇಳುವಂಥ ಮಾತನಾಡುತ್ತಾ ರಾಜೇಶ್ ನಾಯ್ಕರಿಗೆ ನಾವು ಇನ್ನೊಮ್ಮೆ ಧನ್ಯವಾದವನ್ನು ಅರ್ಪಿಸ್ತಿದ್ದೇವೆ.
ಈಗ ಮಿನಿ ಬಸ್ಸಲ್ಲಿ ಎಷ್ಟು ಜನ ಪ್ರಯಾಣಿಕರಿಗೆ ಹೋಗ್ಬೋದು?
ಅದರಲ್ಲಿ ಅದರಲ್ಲಿ ಮಿನಿಮಮ್ ಇಪ್ಪತ್ತು ಸೀಟು, ಒಂದು ಹತ್ತು ಜನ ಸಿಟ್ಟಿಂಗ್, ಹಾಗೊಂದು ಮೂವತ್ತು ಜನ ಅಂದಾಜಿದೆ.
ಹ್ಞೂ.
ಮೂವತ್ತನ್ನು ಜಾಸ್ತಿ ಹಾಕೋದು ಬೇಡ ಅಂತ ನಾವೀಗ ಒಂದು ವ್ಯವಸ್ಥೆ ಹಾಕಿದ್ದೇವೆ. ಯಾಕಂದ್ರೆ ಜಾಸ್ತಿ ಆದರೆ ಮತ್ತೆ ಭಾರ ಜಾಸ್ತಿ ಆಗ್ಲಿಕ್ಕೆ ಕೂಡುದಲ್ಲ, ಹಾಗಾಗಿ
ಈಗ ಚಾಲಕರ ಈಗ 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 ಸಂಭಾವನೆ ಎಲ್ಲ ಹೇಗೆ?
ಅದೇ ಈಗ ನಾವು ಎಸ್ ಆರ್ ಫಂಡ್ಸ್ನ ವತಿಯಿಂದ ನಾವೀಗ ನಿರ್ವಹ ನಿರ್ವಹಣೆ ಮಾಡೋದು ಅಂತ ಲೆಕ್ಕ ಹಾಕಿದ್ದೇವೆ. ಇನ್ನೀಗ ನೋಡಬೇಕು ಅದನ್ನು ಯಾವುದು ಸಹ ನಾವೀಗ ಮಾತಾಡಲಿ. ಈಗ ನಾವು ಇಷ್ಟು ಬೇಗ ಆಗ್ತದೆ ಅಂತ ನಾವು ಎನಿಸಿಲ್ಲ. ನಾವು ನಿನ್ನೆ ಬೆಳಿಗ್ಗೆ ಹೋಗಿ ರಾಜೇಶ್ ನಾಯ್ಕರ ಹತ್ರ ಮಾತಾಡಿದ್ವಿ, ಇವತ್ತಿಗೆ ನಮಗೆ ವ್ಯವಸ್ಥೆ ಆಗಿದೆ. ಹಾಗಾಗಿ ಇನ್ನೀಗ ಅದನ್ನೆಲ್ಲ ನಾವು ಈಗ ಏನು ಅಂತ ನೋಡಬೇಕು,
ಈಗ ದೇವಸ್ಥಾನದ ವತಿಯಿಂದ ಏನಾದರೂ?
ಕೇಳಬೇಕಷ್ಟೇ. ಯಾರು ಸಹ ಕೇಳಿಲ್ಲ, ಇನ್ನು ಕೇಳಬೇಕು. ನಾವೀಗ ದೇವಸ್ಥಾನದವ್ರ ಹತ್ರ ಸಹ ಕೇಳಬೇಕು ಅಂತ ನಾವು ಇದ್ದೇವೆ. ದೇವಸ್ಥಾನದವರು ಸಹ ಒಂದು ಏನಾರು ಅದಕ್ಕೆ ನಮಗೆ, ಯಾಕಂದರೆ ಭಕ್ತಾದಿಗಳು ತುಂಬ ತೊಂದರೆ ಆಗ್ತಾಯಿದೆ. ಪೊಳಲಿ ದೇವಸ್ಥಾನಕ್ಕೆ ಈಗ ಎಲ್ಲೆಲ್ಲಿಂದ ಭಕ್ತಾದಿ ಬರ್ತಾರೆ, ನಡೆದುಕೊಂಡು ಬರಬೇಕಾಗ್ತದೆ, ಬಿಸಿಲು ಉಂಟು, ಮಳೆ ಬಂದರೆ ಸಹ ಕಷ್ಟ. ಈ ದೃಷ್ಟಿಯಿಂದ ಭಕ್ತ ದೇವಸ್ಥಾನದವರು ಸಹಕಾರ ಮಾಡುವರು ಹೇಳುವಂತ ನಮಗೆ ಭರವಸೆ ಇದೆ.
ಪೊಳಲಿ ಸೇತುವೆಯಿಂದ ದೇವಸ್ಥಾನದಾಗೆ ಬರುವ ಭಕ್ತಾಭಿಮಾನಿಗಳಿಗೆ ಉಚಿತವಾಗಿ ಸೇವೆಯನ್ನು ನಮ್ಮ ಈ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ರಾಜೇಶ್ ನಾಯ್ಕರವರ ಮುತುವರ್ಜಿಯಿಂದ ಅವರ ಹತ್ರ ನಾವು ನಿನ್ನೆ ಒಂದು ಬೇಡಿಕೆ ಇಟ್ಟಾಗ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದಕ್ಕೆ ಸ್ಪಂದಿಸಿದ್ದಾರೆ. ಅದು ಭಕ್ತಾಭಿಮಾನಿಗಳಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ. ಆದರೆ ಇದರ ವಿಶೇಷ ಏನಂದರೆ ಊರ ಮಹನೀಯರೆಲ್ಲ ಅಂದ್ರೆ ಅಂದರೆ ಅಂಗವಿಕಲರು ಯಾರಾದರೂ ನಡ್ಕೊಂಡು ಬರುವವರಿಗೆ ತೊಂದರೆ ಆಗ್ತದೆ, ಮತ್ತು ಜಾಸ್ತಿ ಪ್ರಾಯದವರಿಗೆ ಆಚೆ ಈಚೆ ಹೋಗ್ಲಿಕ್ಕೆ ತೊಂದರೆ ಆಗ್ತದೆ ಎಂಬ ಒಂದು ಭಾವನೆಯಿಂದ ನಾವು ನಿನ್ನೆ ನಮ್ಮಲ್ಲಿಗೆ ನಾವು ಕೂತು ಮಾತಾಡುವಾಗ ರಾಜೇಶ್ ನಾಯ್ಕರವರನ್ನು ಭೇಟಿಯಾಗಿ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿದ್ದಾರೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಬೇಕು. ಯಾಕಂದರೆ ಆಚೆ ಈಚೆ ಹೋಗುವಂಥ ಈಗ ಈ ರಸ್ತೆ ಬಂದಾದ್ರಿಂದ ಇದನ್ನು ಮನಗಂಡು ನಾವೆಲ್ಲ ಅವರ ಹತ್ರ ಹೇಳುವಾಗ ಅದಕ್ಕೆ ಅವರು ಸ್ಪಂದಿಸಿದ್ದಾರೆ. ಇದರ ವ್ಯವಸ್ಥೆಯನ್ನು ನಮ್ಮ ಸ್ಥಳೀಯ ಎಸ್ ಆರ್ ಸಂಸ್ಥೆಯವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಆದರೆ ಅದ ಅದರ ಎಲ್ಲ ಖರ್ಚು ವೆಚ್ಚಗಳನ್ನು ಅವರು ಈಗ ನಿರ್ವಹಣೆ ಮಾಡ್ತಾ ಅಂತ ಇದ್ದಾರೆ. ಹಾಗೆ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯವರು ಕೂಡ ಸ್ಪಂದಿಸುವ ನಮಗೆ ಆಶಾಭಾವನೆ ಇದೆ. ಇದನ್ನೆಲ್ಲ ಮನಗಂಡು ಈ ಒಂದು ವ್ಯವಸ್ಥೆಯನ್ನು ಎಲ್ಲ ಸಾರ್ವಜನಿಕರು ಪಡೆದುಕೊಳ್ಳಬೇಕಾಗಿ ವಿನಂತಿ.
ಹಾಗೆ ಮುಖ್ಯವಾಗಿ ಪ್ರಾರ್ಥನೆ ಮಾಡಿಕೊಳ್ಳುವ ಬರುವಂತಹ ದುರಿತಗಳೆಲ್ಲ ಪರಿಹಾರ ಮಾಡಿಬಿಟ್ಟು ಮುಖ್ಯವಾಗಿ ಆ ಉಚಿತ ಸೇವೆಯನ್ನು ಸದುಪಯೋಗ ಆಗುವಂತಹ ಯೋಗ ಭಾಗ ಕಲಿಸಿ ಪ್ರಾರ್ಥನೆ ಮಾಡ್ತಾರೆ. ಗಂಧಧೂಪಾದ.